ಒಂದಿಷ್ಟು ಗುಲಾಬಿ ಹೂ ಸಿಕ್ಕ, ಒಂದು ಆರು ಗುಲಾಬಿ ಹೂ, ಒಂದು ಕೇಪಾಳೆ ಕೊಯ್ಕೊಂಡು, ಕೇಪಾಳೆ ಅಂತೂ ಫುಲ್ ಆಗಿದೆ. ದಾಸವಾಳ, ಮಲ್ಲಿಗೆ ಇನ್ನು ಆಯಿತು. ಗೌರಿ ಪೂಜೆ ಆಯಿತು, ಎರಡು ಮಾಡಿದ್ದೇನೆ. ಕೇಪಾಳೆ ಹೂ ಸಿಕ್ಕಿತ್ತಲ್ಲ, ಕೇಪಾಳೆ ಹೂ ತಂದಿದೆ. ಗುಲಾಬಿ ಒಂದಿಷ್ಟು, ಸೇವಂತಿಗೆ ಈಗ ಇವೆರಡೂ ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. Welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದ. ನಾವು ವರಮಹಾಲಕ್ಷ್ಮಿ ಹಬ್ಬ ಏನು ಮಾಡಲ್ಲ, ಆದರೂ ಸಹ ನಾವು ಶ್ರಾವಣದಲ್ಲಿ ಗೌರಿ ಪೂಜೆ ಮಾಡ್ತೀವಲ್ಲ, ಸಂಪತ್ತು ಶುಕ್ರವಾರ ಎರಡೂ ಆಗುತ್ತೆ ನಮಗೆ. ಈ ವಾರ ಏನು ಗ್ರ್ಯಾಂಡ್ ಮಾಡಲ್ಲ, ನಾವು ಬರುವ ವಾರ ಗ್ರ್ಯಾಂಡ್ ಮಾಡ್ತೀವಿ. ಹೂ ಹರ್ಕೊಳ್ಳಿಕ್ಕೆ ಅಂಥೇಳಿ ಬಂದಿದ್ನಿ ನೋಡಿ. ಹೂ ನೋಡಿ, ಹೂ ಏನು ಅಷ್ಟೊಂದು ಆಗಲ್ಲ ಈಗ, ಆದರೂ ಚೆನ್ನಾಗಿರ್ತಾವಲ್ಲ, ಕೊಯ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಬಂದೀಗ. ಹೂವು ದಾಸವಾಳ ಹೂ ಜಾಸ್ತಿ ಆಗೋದಿಲ್ಲ ಫ್ರೆಂಡ್ಸ್, ಈಗ ಕಮ್ಮಿನೇ ಆಗೋದು. ಎಷ್ಟಿದ್ದಾವೋ ಅಷ್ಟು ಕೊಯ್ಕೊಂಡು ಹೋಗ್ತೀನಿ. ನಮ್ಮ ಮನೆ ಹೂ ಏರ್ಸಿದ್ರೇ ದೇವರಿಗೆ ಒಳ್ಳೆ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ದ ಸೇವಂತಿಗೆ ಹೂವು ಎಲ್ಲ ತಂದೀನಿ, ಆದರೂ ಆಗಿರೋಂಥದ್ದು ಹೂ ಯಾಕೆ ಬಿಡ್ಬೇಕು ಹೇಳಿ ಫ್ರೆಂಡ್ಸ್, ಅಲ್ವಾ? ಇಲ್ಲಿ ಕೂಡ ಆಗಿದ್ದಾವೆ ಗುಲಾಬಿ ಅದು, ಅದೆಲ್ಲ ಆಮೇಲೆ ಕೊಯ್ಕೋತೀನಿ ಬಂದು. ಇಲ್ಲಿ ನೋಡಿ, ದೇವರಿಗೆ ಇಲ್ಲಿ ತುಳಸಿಗೆಲ್ಲ ರಂಗೋಲಿ ಹಾಕಿದ್ದೀನಿ ಆಲ್ರೆಡಿ ನೋಡಿ, ಬಾಗಿಲಿಗೂ ಕೂಡ ಹಾಕಿದ್ದೀನಿ. ಅವು ಒಂದಿಷ್ಟು ಕೊಯ್ಕೊಂಡು ಬಂದುಬಿಡ್ತೀನಿ ಈಗಲೇ. ದಾಸವಾಳ ಹೂವಷ್ಟು ಗುಲಾಬಿ ಹೂವಷ್ಟು ಹೋಗ್ಲಿಕ್ಕೂ ಇದ್ರೊಳಗಡೆ ಹೋಗ್ಲಿಕ್ಕೆ ಸಿಕ್ಕಾಪಟ್ಟೆ ಭಯ ಕೂಡ ಆಗುತ್ತೆ ನೋಡಿ. ಇಲ್ಲಿ ಹ್ಞೂ ಬಿಳಿ ಗುಲಾಬಿ ಹೂ ಎರಡಾಗಿತ್ತು, ಯಾಕೆ ಬಿಡಬೇಕಲ್ಲ ಫ್ರೆಂಡ್ಸ್, ದೇವರಿಗೆ ಏರ್ಸಿದ್ರಾಯ್ತು, ತುಂಬಾ ಚೆನ್ನಾಗಿರುತ್ತೆ ಇದು. ಹಾಗೆ ಇಲ್ಲಿ ಕಣಗಿಲ್ ಹೂ ಕೂಡ ಆಗಿದೆ, ಅಂದರೆ ದಾ ಗುಲಾಬಿ ಕಣಗಿಲ್ ನೋಡಿ, ಕಟ್ಟೆ ಆಗ್ತಾಯಿಲ್ಲ ನೋಡಿ. ಇಲ್ಲೊಂದಿದೆ ಕಣಗಿಲ್ ಹೂ, ಕೊಯ್ತೇನೆ. ಎಲ್ಲ ಎಷ್ಟು ಇದಾವೋ ಅಷ್ಟು ಕೊಯ್ಕೊಂಡು ಹೋಗ್ತೇನೆ. ಒಂದಿಷ್ಟು ಗುಲಾಬಿ ಹೂ ಸಿಕ್ಕ, ಒಂದು ಆರು ಗುಲಾಬಿ ಹೂ, ಒಂದು ಕೇಪಾಳೆ ಕೊಯ್ಕೊಂಡು, ಕೇಪಾಳೆ ಅಂತೂ ಫುಲ್ ಆಗಿದೆ. ದಾಸವಾಳ, ಮಲ್ಲಿಗೆ, ಇನ್ನೊಂದಿದೆ ಬನ್ನಿ ಇಲ್ಲಿ ನೋಡಿ. ಇಲ್ಲಿ ಸಹ ಕೇಪಾಳೆ ಹೂ ಉಂಟು, ತುಂಬಾ ಚಿಕ್ಕ ಚಿಕ್ಕದು ಇದೆ. ಅವೆಲ್ಲ ಬರುವಾರ ಬರ್ತವೆ, ದೊಡ್ಡ ದೊಡ್ಡದಿಲ್ಲ ಅಂಥೇಳಿ ನಾನು ಅದಕ್ಕೆ ಇಲ್ಲಿ ಕೊಯ್ಲಿಲ್ಲ, ನಿಮ್ಗೆ ಹಾಗೆ ತೋರಿಸಿದೆ ಫ್ರೆಂಡ್ಸ್. ಅಲ್ಲೂ ಕೂಡ ಯೆಲ್ಲೋ ಕಲರ್ ಆಗಿದ್ದಾವೆ. ದ ಸೇವಂತಿಗೆ ಒಂದು ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ ನಾನು ನಿನ್ನೆ, ಅದಕ್ಕಾಗಿ ಅಲ್ಲಿದು ಕೊಯ್ತಾ ಇಲ್ಲ. ಅಲ್ಲಿ ನೋಡಿ ಎಷ್ಟಾಗಿದ್ದಾವೆ ಯೆಲ್ಲೋ ಕಲರ್ ಹೂ, ತುಂಬಾ ಆಗಿದ್ದಾವೆ ಅಲ್ಲಿ ಕೂಡ. ಪ್ರತಿ ವರ್ಷ ಅಲ್ಲಿದ್ದೇನೆ ಕೊಯ್ತಿದ್ದೆ, ಈ ವರ್ಷ ಇಲ್ಲ. ಸೇವಂತಿಗೆ ಉಂಟು, ನಾಳೆ ಅಥವಾ ನಾಡಿದ್ದು ದೇವರಿಗೆ ಕೊಯ್ತೀನಿ ನೋಡಿ. ಇಷ್ಟು ಹೂ ಸಿಕ್ಕಿದೆ ನನಗೆ ಈಗ.
ಈಗ ನಾನು ಪೂಜೆ ಸ್ಟಾರ್ಟ್ ಮಾಡ್ಕೋತೇನೆ. ಪೂಜೆ ಏನೂ ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೇನೆ. ಎಲ್ಲ ಕ್ಲೀನ್ ಮಾಡಿ ಮನೆ ಒರೆಸಿದ್ದೇನೆ ಆಲ್ರೆಡಿ. ಎಲ್ಲ ಮನೆ ಒರೆಸಿ ಶ್ರೇಯಾನ ಕಾಲೇಜಿಗೆ ಹೋದ್ಲು ಫ್ರೆಂಡ್ಸ, ಅವಳಿಗೆ ಡಬ್ಬಿ ಮಾಡಿ ಕಟ್ಟಿ ಕೊಟ್ಟಿದ್ದೀನಿ ನಾನು. ಈಗ ಇಲ್ಲಿ ಅನ್ನ ಕೂಡ ರೆಡಿ ಮಾಡಿದ್ದೇನೆ. ಇಲ್ಲಿ ಬೇಳೆ ಕೂಡ ನೋಡಿ ರೆಡಿಯಾಗಿದೆ. ಬೇಳೆ ಬೆಲ್ಲ ಹಾಕಿ ಇದನ್ನು ಮಾಡಿದ್ದೀನಿ. ಇದು ಅನ್ನ ಕೂಡ ಆಗಿದೆ ಆಲ್ರೆಡಿ. ಎದ್ದ ತಕ್ಷಣ ಸ್ನಾನ ಮಾಡಿ ಇದನ್ನು ಮಾಡಿದೆ. ಅದಕ್ಕಾಗಿ ಈಗ ಪೂಜೆ ಮಾಡ್ತೇನೆ, ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಕಟ್ಟಿನ ಸಾಂಬಾರು ರೆಡಿ ಆಗ್ತೈತಿ. ಇವತ್ತು ಚಿಲ್ಲಿ ಪೌಡರ್ ಅದು ಹಾಕಿಲ್ಲ, ಕಾಯಿ ಮೆಣಸು ಹಾಕಿ ಮಾಡಿದ್ದೀನಿ. ಹಾಗೆ ಇಲ್ಲಿ ಹೂರಣ ಕೂಡ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಇಲ್ಲಿ ಕರ್ಚಿಕಾಯಿ ಮಾಡಲಿಕ್ಕೆ, ಅಂದರೆ ಕರಿಕಡುಬ ಮಾಡಲಿಕ್ಕೆ ಹಿಟ್ಟು ಕೂಡ ನಾದಿಟ್ಟಿದ್ದೀನಿ. ಯಾಕಂದರೆ ಮುಂಜಾನೆಯೇ ನಾನು ಕರ್ ಚಪಾತಿ ಮಾಡಿರೋದ್ರಿಂದ ಏನು ಇದನ್ನು ಮಾಡಲ್ಲ. ಇಲ್ಲಿ ಬೇಳೆ ಪಲ್ಯ ಇದೆ, ಅಕ್ಕ ಹೆಸರು ಕಾಳು ಕಾಳು ಪಲ್ಯ ಇದೆ. ಇಲ್ಲಿ ಅನ್ನ ಮಾಡಿದ್ದೇನೆ ದೇವ್ರ ನೈವೇದ್ಯಕ್ಕೆ. ಪಾತ್ರೆಗಳು ಹೊರಗಡೆ ಒಂದು ಸ್ವಲ್ಪ ಇಟ್ಟಿದ್ದೇನೆ, ಇಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೇನೆ. ಹಾಗೆ ನೋಡಿ ಬಿಸಿಲು ಬೀಳ್ಕೊಡ್ದಷ್ಟು ನಾನು ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೆ. ಪೂಜೆ ಆಯಿತು ಬಿಸಿಲು ಬರುವಷ್ಟರಲ್ಲಿ. ಈಗ ಪೂಜೆ ಎಲ್ಲ ಆಗಿದೆ. ಇದಷ್ಟು ಕರ್ಚಿಕಾಯಿ ಮಾಡಬೇಕು. ಇದೊಂದಿಷ್ಟು ಪಾತ್ರೆ ಬಟ್ಟೆ ಅಂತೂ ನಾವು ಪೂಜೆ ಆಗೋ ತನಕ ಏನೂ ಮಾಡಲ್ಲ ಫ್ರೆಂಡ್ಸ. ಇಲ್ಲಿ ಕೂಡ ಪೂಜೆ ಮಾಡಿದ್ದೀನಿ ನೋಡಿ, ಡೈಲಿ ಪೂಜೆ ಇಲ್ಲಿ ಕೂಡ ಆಗಿದೆ ಈಗ ಆಲ್ರೆಡಿ. ಹೇಗೆ ಮಾಡಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ. ಹಾಗಾಗಿ ಇಲ್ಲಿ ಗೌರಿ ಪೂಜೆನೂ ಆಗಿದೆ ಆಲ್ರೆಡಿ. ಇನ್ನು ನೈವೇದ್ಯ ಮಾಡಿ ನೈವೇದ್ಯ ಹಿಡಿಬೇಕಷ್ಟೆ. ಪೂಜೆಗೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ದೇನೆ ಫ್ರೆಂಡ್ಸ್ ಆಲ್ರೆಡಿ. ನೋಡಿ ಕಾಣ್ತಿರ್ಬೋದು ನಿಮಗೂ ಕೂಡ. ಮತ್ತು ಇನ್ನು ಅಡುಗೆ ಅಷ್ಟು ಮಾಡಬೇಕು. ಹೇಗೆ ಬ ಆಗಿದೆ ನಮ್ಮ ಪೂಜೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ನಮ್ಮ ಗೌರಿ ಯಾವ ಥರ ಆಗಿದೆ. ಈ ಥರ ಸಿಂಪಲ್ಲಾಗಿ ರಂಗೋಲಿ ಕೂಡ ಹಾಕಿದ್ದೇನೆ. ಈಗ ಅದಷ್ಟು ಮಾಡಿಬಿಡ್ತೇನೆ. ಇಲ್ಲಿ ಚಪಾತಿ ಮಾಡಿದ್ದೇನೆ ಮುಂಜಾನೆ ಶ್ರೇಯಾ ಹೋಗಾಗ ಒಂದು ಏಳೆಂಟು. ಇದಷ್ಟು ಮಾಡಿ ಇನ್ನು ಬೇಗ ಬೇಗ ಬಟ್ಟೆ ಪಾತ್ರೆ ಮಾಡ್ಕೊಂಡು ಏನಾದರೂ ಒಂದು ರೆಸಿಪಿ ಮಾಡಬೇಕು ಇವತ್ತು. ರೆಸಿಪಿ ಯಾವೂ ಇಲ್ಲ ನಾಳೆ ಹಾಕಲಿಕ್ಕೆ. ಹೇಗೆ ರೆಸಿಪಿ ಮಾಡಬೇಕು ಫ್ರೆಂಡ್ಸ. ಇದು ಕುದೀಲಿ ಈಗ ಫ್ರೆಂಡ್ಸ. ನೋಡಿ ಈ ಕಡೆಗೆ ಕರ್ಚಿಕಾಯ್ದು ಹಿಟ್ಟು ಉಳಿದಿತ್ತು, ಅದನ್ನೇ ನಾನು ಸಿಂಗಲ್ ಚಪಾತಿ ಮಾಡಿದ್ದೀನಿ ಯಜಮಾನ್ರಿಗೆ ಅಂಥೇಳಿ, ಡ್ರೈ ಆಗಿ ಮಾಡ್ಬೇಕಂಥೇಳಿ. ಹಾಗೆ ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟೀನಿ, ಕರ್ಚಿಕಾಯಿ ಕೂಡ ಕರೆದು ಬಿಡ್ತೀನಿ. ಬೇಗ ಬೇಗ ಎರಡೂ ಕಡೆ ಕೆಲಸ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಈ ಕಡೆನೂ ಕೆಲಸ ಇರುತ್ತೆ, ಈ ಕಡೆನೂ ಕೆಲಸ ಸ್ಟಾರ್ಟ್ ಆಗುತ್ತೆ.
ಪೂಜೆ ಅಂತೂ ಆಗಿದೆ. ಇದಷ್ಟು ಕರ್ಚಿಕಾಯಿ ಬಾಣ ಹಿಡಿದು ಮಂಗಳಾರತಿ ಮಾಡಿ ನಾನು ಬಟ್ಟೆ ತೊಳೆದ್ರೆ ಇತ್ತು, ಪಾತ್ರೆ ಅದಕ್ಕೆ ಹೋಗಿ ದೇವ್ರದೆಲ್ಲ ಮುಗಿಸಿದ್ರೆ ಒಂದು ಕ್ಲಿಯರ್ ಆಗುತ್ತೆ, ನಮಗೂ ಕೂಡ ಖುಷಿಯಾಗುತ್ತೆ. ನೋಡಿ, ನಾನು ಡ್ರೈ ಚಪಾತಿ ಮಾಡಬೇಕಾದ್ರೆ ಹೀಗೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಇಲ್ಲಿ ಉಬ್ಬುತ್ತಾ ಇದೆಯಲ್ಲ, ಇದ್ರ ಮೇಲೆ ಇನ್ನೊಂದು ಹಾಕ್ತೀನಿ. ನಮ್ಮ ಯಜಮಾನ್ರಿಗೆ ಮಾಡ್ಬೇಕಾದ್ರೆ ಇದೇ ಥರ ಮಾಡ್ತೀನಿ. ಡ್ರೈ ಚಪಾತಿ, ಎಣ್ಣೆ ಅದು ಏನು ಹಚ್ಚಲ್ಲ ನಾನು. ಹಾಗೆ ನೋಡಿ, ಈಗ ಇದು ಬೇಯುತ್ತೆ, ಈ ಕಡೆ ಇದು ಇದಾಗುತ್ತೆ. ಮತ್ತು ಒಂಥರ ಮೆತ್ತಗಂಗೆ ತುಂಬಾ ಚೆನ್ನಾಗಿರ್ತವೆ. ನೋಡಿ, ಇಲ್ಲಿ ಇದನ್ನು ಈ ಥರ ಈಗ ತಿರುಗಿಸಿ ಹಾಕ್ತೀನಿ. ಇನ್ನು ಇದನ್ನು ಹಿಂಗೆ ತಿರುಗಿಸಿ ಹಾಕೋತೀನಿ. ನೀಟಾಗಿ ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ ನಿಮಗೆ. ಬೇಕಾದರೆ ಒಂದು ಸತಿ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ನೋಡಿ ಯಾವ ಥರ ಉಬ್ಬಿ ಚಪಾತಿ ಹೇಗೆ ಉಬ್ಬುತ್ತಾ ಇದೆಯಲ್ಲ, ಒಂದರ ಮೇಲೆ ಒಂದು ಹಾಕಿದರೆ ತುಂಬಾ ಚೆನ್ನಾಗಿ ಉಬ್ಬಿ ಬರ್ತವೆ ಫ್ರೆಂಡ್ಸ್, ಸಖತ್ತಾಗಿ ಉಬ್ತವೆ. ಈ ಥರ ನೋಡಿ, ನಾವು ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಡ್ರೈ ಆಗಿ ಇರ್ತವೆ. ಡೈ ಡಯಟ್ ಮಾಡೋರಿಗೆ ಇದು ಎಲ್ಲ, ಈಗ ಎಣ್ಣೆದು ಏನು ಪದಾರ್ಥ ತಿನ್ನಲ್ಲ ಅಂತಾರಲ್ಲ, ಅಂಥವರಿಗೆಲ್ಲ ತುಂಬಾ ಒಳ್ಳೇದು ನೋಡಿ ಇದು. ಈಗ ಇದು ಬೆಂದಿದೆ, ತಗೊಂಡ್ಬಿಡ್ತೇನೆ. ಇನ್ನೊಂದು ಇದ್ರ ಮೇಲೇ ಹಾಕ್ತೇನೆ ನೋಡಿ. ಈ ಥರ ಇಲ್ಲಿ ನಾನು ಅಲ್ಲೇ ಇಲ್ಲಿ ಎಲ್ಲಿ ನೆತ್ತು ಮಾಡಲಿ ಅಂತ ಹೇಳಿ ಅಲ್ಲೇ ಮಾಡ್ಕೊಂಡ್ಬಂದಿದ್ದೆ ಚಪಾತಿ ಕೂಡ. ಅಲ್ಲಿ ಯಾವಾಗಲೂ ಮಾಡೋದು ಹಾಲಲ್ಲಿ ಕೂತು ಮಾಡ್ತೀನಲ್ಲ ನಾನು, ಅದಕ್ಕಾಗಿ ನೋಡಿ ಇದು ಹೊತ್ತತ್ತೆ. ಈಗ ಇದನ್ನ ತಿರುಗಿಸಿ ಹಾಕೋತೀನಿ ನೋಡಿ ಇಲ್ಲಿ ಈ ಥರ. ಇದು ಸ್ವಲ್ಪ ಮಧ್ಯೆ ಇಟ್ಟು ಹಾಕೋದು ನೋಡಿ, ಏನೂ ಆಗಲ್ಲ. ನಮಗೆ ಪ್ರಾಕ್ಟೀಸ್ ಕೂಡ ಇದೆ. ಕೈ ಸುಡ್ತದ ಅಂಥೇಳಿ ಅನ್ನೋರಿಗೆ ನಮಗೆ ಒಂಥರ ರೂಢಿ ಬಿದ್ದಾಗೆ ಆಗಿದೆ. ಉತ್ತರ ಕರ್ನಾಟಕದವ್ರಿಗೆ ಆಲ್ಮೋಸ್ಟ್ ಎಲ್ಲ ಕೈಯಿಂದನೇ ಮಾಡ್ತಾರೆ, ಸ್ಪೂನಿಂದ ಯಾವ ಕೆಲಸನೂ ಹೆಚ್ಚು ರೊಟ್ಟಿ ಆಗಲಿ ಚಪಾತಿ ಆಗಲಿ ಸ್ಪೂನಿಂದ ಏನೂ ಮಾಡಲ್ಲ ನಾವು. ನಮ್ಮ ಶ್ರೇಯಾ ಕೂಡ ಸ್ಪೂನಿಂದನೇ ತಿರುಗಿಸ್ಕೊತಿರ್ತಾಳೆ ಈ ಥರ ಅವಳು. ನೋಡಿ, ನಾನು ತೊಗೊಂಡಿದ್ದೇನೆ, ಆದರೆ ಮುಟ್ಲೇ ಇಲ್ಲ, ಅದರಲ್ಲಿ ಏನೂ ಮಾಡಲಿಲ್ಲ. ಸರಿ ಅನಿಸಲ್ಲ ನಮಗೆ, ಅದು ಒಂಥರ ಇದು ಆಗಿಬಿಡುತ್ತೆ. ಈ ಥರ ಈಗ ಕರ್ಚಿಕಾಯಿನೂ ರೆಡಿ ಅದು ಫ್ರೆಂಡ್ಸ. ಒಂದು ಹತ್ತು ಕರ್ಚಿಕಾಯಿನ ಮಾಡಿದ್ದೀನಿ, ಹತ್ತು ಜಾಸ್ತಿನೇ ಆಗಿದಾವೆ ಅನಿಸುತ್ತೆ. ಗೌರಿಗೆ ಒಂದು ಐದಾಗುತ್ತೆ, ಅಂದರೆ ಪೂಜೆಗೆ. ಇಲ್ಲಿ ಕೆಳಗಡೆ ನಾವು ಪೂಜೆ ಮಾಡ್ತೀವಲ್ಲ ಅಲ್ಲೊಂದು ಐದಾಗುತ್ತೆ. ಹಾಗೆ ನಮ್ಮ ಅಮ್ಮರಿಗೆ ಒಂದು ನಾಲ್ಕು ಕೊಡ್ತೇನೆ ಫ್ರೆಂಡ್ಸ್. ಅದರೊಳಗಡೆ ಇದ್ದಾನೆ ನೋಡಿ ಚಪಾತಿ ಯಾವ ಥರ ಉಬ್ತಾ ಇದೆ, ಪೂರಿ ಪೂರಿ ಥರ ಉಬ್ತಾ ಇದೆ ನೋಡಿ. ತುಂಬಾ ಈಸಿಯಾಗಿ ತುಂಬ ಟೇಸ್ಟಿಯಾಗಿರ್ತವೆ ಆ ಥರ ಮಾಡಿರೋ ಚಪಾತಿ.
ನಮ್ಮ ಶ್ರೇಯಾ ಭಾಳ ಮಾಡ್ತಾಳೆ ಈ ಥರ ಚಪಾತಿ, ಸಿಂಗಲ್ ಚಪಾತಿ ಮಾಡೋದು ಇದೇ ಜಾಸ್ತಿ ಅವಳು. ಸ್ವಲ್ಪ ಅವ್ರ ಅಪ್ಪನಿಗೆ ಅದೇ ಥರ ಅಂದ್ರೆ ಇಷ್ಟ ಫ್ರೆಂಡ್ಸ್. ನೋಡಿ ಪುರಿ ಥರ ಹೇಗೆ ಉಬ್ಬಿದಲ್ಲ, ಈಗ ಈ ಥರ ಉಬ್ಬಿದರೆ ತೆಗಿತೇನೆ. ಇದನ್ನು ಕೂಡ ಜಾಸ್ತಿ ಇದಾಗಿಬಿಡುತ್ತೆ, ಮತ್ತೆ ಒಂದು ಹಾಕ್ಕೊತೆ. ಇಲ್ಲಿ ಕರ್ಚಿಕಾಯಿ ಕೂಡ ಕರಿದಾಯಿತು. ಎರಡೂ ಕಡೆ ಕೆಲಸ ಮುಗೀತು. ಬೇಗ ಬೇಗ ಮಾಡ್ಕೋತೀನಿ ಅನ್ನೋರಿಗೆ ಈ ಥರ ನಾವು ಮಾಡ್ಕೋಬೋದು ನೋಡಿ. ಈಗ ರೆಡಿಯಾಗಿದೆ ಇದು ಕೂಡ ಚಪಾತಿ. ಯಾವ ಥರ ಆಗಿದೆ ಅಂಥೇಳಿ ನಿಮಗೂ ಕೂಡ ತೋರಿಸ್ತೇನೆ ನಾನು. ಸ್ವಲ್ಪ ವಿಡಿಯೋನ ದೂರ ಇಟ್ಟಿದ್ದೇನೆ, ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಒಬ್ಬಳಿಗೆ ಅಂದರೆ. ವಿಡಿಯೋ ಸ್ಟ್ಯಾಂಡಿಗೆ ಹಾಕಿದ್ದೇನೆ, ಅದಕ್ಕಾಗಿ ಫ್ರೆಂಡ್ಸ ನೋಡಿ ಈ ಥರ. ಈಗ ಈ ಕಡೆ ಚಪಾತಿನೂ ರೆಡಿ ಅದು, ಈ ಕಡೆ ಕರ್ಚಿಕಾಯಿನೂ ರೆಡಿ ಅದ, ಎರಡೂ ರೆಡಿ ಅದ ನೋಡಿ ಎರಡೂ ಕಡೆ. ಈ ಕಡೆ ನೋಡಿ ಇದು ಕೂಡ ಬೇಯ್ತು. ಇನ್ನೊಂದು ಚಪಾತಿ ಇದೆ, ಇನ್ನೊಂದು ನಾಲ್ಕು ಕರ್ಚಿಕಾಯಿ ಇದಾವೆ ಫ್ರೆಂಡ್ಸ. ನೈವೇದ್ಯಕ್ಕೆ ಕೂಡ ಹಾಗೆ ಹಚ್ಬಿಡ್ತೀನಿ ಕೆಲಸಗಳು. ಇನ್ನು ಬಟ್ಟೆ ಒಂದು ತೊಳೆದು ಬಿಡ್ತೀನಿ. ಹಾಗೆ ರೆಸಿಪಿ ಮಾಡೋದಾಕೈತಿಲ್ಲ ಗೊತ್ತಿಲ್ಲ. ಸ್ವಲ್ಪ ನಾನು ಇವತ್ತು ಹೊರಗಡೆ ಹೋಗೋದು ಕೂಡ ಇದೆ, ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ. ಈಗ ಯಜಮಾನ್ರು ಬಂದು ಹೇಳಿದರು ಹೀಗೆ ಉಂಟಂಥೇಳಿ, ಅದಕ್ಕೆ ಮತ್ತು ರೆಸಿಪಿ ಮಾಡ್ಬೇಕಂಥೇಳಿ ಅದನ್ನೇ ಮಾ ಅಂದ್ಕೊಂಡಿದ್ದೆ. ರೆಸಿಪಿ ಮಾಡೋದಕ್ಕೆ ಆಗ್ತದೋ ಇಲ್ಲೋ ಅದೋ ಗೊತ್ತಿಲ್ಲ. ಮಾಡಿದರೆ ಒಳ್ಳೆಯದು. ಎರಡು ಚಾನಲ್ಗಿಲ್ಲ ರೆಸಿಪಿ ಹಾಕೋದಕ್ಕೆ ನನಗೂ ಕೂಡ. ನೋಡಿ ಎರಡು ನೈವೇದ್ಯಕ್ಕೂ ರೆಡಿ ಅದು. ಮತ್ತು ನಮ್ಮ ಮನೆಯಲ್ಲಿ ಕರ್ಚಿಕಾಯಿನ ಯಾಕೆ ಮಾಡ್ತೀನಿ ಪದೇ ಪದೇ ಅಂದರೆ, ಹೋಳಿಗೆ ಮಾಡಿದರೆ ಯಾರೂ ತಿನ್ನಲ್ಲ ಫ್ರೆಂಡ್ಸ, ತಿನ್ನೋದಕ್ಕೂ ಇಷ್ಟಪಡಲ್ಲ. ಅದಕ್ಕಾಗಿ ನಾನು ಕರ್ಚಿಕಾಯಿನೇ ಜಾಸ್ತಿ ಮಾಡ್ತೀನಿ. ಅದಾದರೆ ಕರ್ಚಿಕಾಯಿ ಆದರೆ ಎಲ್ಲರೂ ತಿಂತಾರೆ ಸ್ವಲ್ಪ. ಕರ್ಚಿಕಾಯಿ ಆದರೆ ಸ್ವಲ್ಪ ಎಲ್ಲರೂ ತಿಂತಾರೆ. ಇದು ಆದರೆ ಯಾರೂ ತಿನ್ನಲ್ಲ. ಹೋಳಿಗೆ ಮಾಡಿದರೆ ನಾನೇ ಒಬ್ಬಳೇ ತಿನ್ನಬೇಕಾಗತ್ತೆ. ನನಗೆ ಕರ್ಚಿಕಾಯಿಗಿಂತ ಹೋಳ್ಗೆನೇ ಇಷ್ಟ. ಸುಡ್ತಾ ನೋಡಿ, ನಾನು ಹಿಡಿಲಿಕ್ಕೂ ಬರಲ್ಲ.
ಈಗ ಇದಕ್ಕೆ ಸ್ವಲ್ಪ ಎರಡಕ್ಕೂ ಅನ್ನ ಅನ್ನ ಹಚ್ಕೊಂಡ್ಬಿಡ್ತೀನಿ. ಅಲ್ಲಿ ಇಲ್ಲಿ ಈ ಡೈಲಿ ಪೂಜೆ ಮಾಡೋದರಿಗೆ ಮತ್ತು ಗೌರಿಗೆ ಇಲ್ಲಿ ಅನ್ನ ಕೂಡ ಹಚ್ಕೊಂಡ್ಬಿಡ್ತೀನಿ ಈಗ. ಹ್ಞೂ ಆಯಿತು. ಅದು ಕರ್ಚಿಕಾಯಿ ಎರಡು ಕೂಡ ಅವು ಬೆಂದು ಈ ಕಡೆ ಇದು ರೆಡಿ ಆದ ನೋಡಿ. ಆಯಿತು, ಚಪಾತಿ ಎರಡು ಸ ಎರಡು ಖಾಲಿನೇ ನೋಡಿ. ಎರಡು ಕೆಲಸ ಒಟ್ಟಿಗೆ ಆಯ್ತಲ್ಲ ಫ್ರೆಂಡ್ಸ. ನಾನು ಯಾವಾಗಲೂ ಇದೇ ಥರ ಜಾಸ್ತಿ ಮಾಡೋದು. ಹಪ್ಪಳ ಏನು ಕರೀಲಿಲ್ಲ ಈ ವಾರ, ಸಾಯಂಕಾಲ ನೋಡ್ತೇನೆ. ಈಗ ಶ್ರೇಯಾನು ಇಲ್ಲ ಮನೆಯಲ್ಲಿ, ಅವಳು ಕೂಡ ಕಾಲೇಜಿಗೆ ಹೋಗಿದ್ದಾಳೆ. ಇದ್ದರೂ ಅವಳು ತಿಂದಿಲ್ಲ. ಈಗ ಎಣ್ಣೆ ಸ್ವಲ್ಪ ಕೊಡೋದಿಲ್ಲ ಅವಳಿಗೆ, ಹುಷಾರಿಲ್ಲಲ್ಲ, ಯಾಕಂದರೆ ಶೀತು ಸ್ವಲ್ಪ ಕೆಮ್ಮು ಇದೆ ಅವಳಿಗೆ. ಅದಕ್ಕಾಗಿ ಎಣ್ಣೆದೆಲ್ಲ ಕೊಡೋದು ಕಮ್ಮಿ ಮಾಡಿದ್ದೇವೆ. ಈಗ ನೋಡಿ ಚಪಾತಿ ಕೂಡ ಎರಡು ಬೆಂದು ಈಗ ತಗೊಂಡ್ಬಿಡ್ತೀನಿ. ಸ್ವಲ್ಪ ಬೆಳ್ಳಗಿದ್ರೆ ನನಗೆ ಈ ಥರ ಇದ್ದರೆ ಇಷ್ಟ ಆಗಲ್ಲ, ಸ್ವಲ್ಪ ಕಪ್ಪಾಗಿ ಚೆನ್ನಾಗಿ ಕರಿಬೇಕು. ಚಪಾತಿನೂ ಹಾಗೆ ಫ್ರೆಂಡ್ಸ್, ಎರಡೂ ಸೈಡು ಚೆನ್ನಾಗಿ ಬೆಂದ್ರೇ ನನಗೆ ಚಪಾತಿಗಳು ಇದು ಅನಿಸ್ತವೆ. ಈ ಥರ ಕಣ್ ಕಣ್ ಬಿದ್ರೇ ಅವು ಚಪಾತಿ ಬೆಂದಿದೆ ಅಂಥೇಳಿ ಅನಿಸುತ್ತೆ. ಇಲ್ಲಾಂದರೆ ಅವು ಬಿಳಿ ಬಿಳಿಯಾಗಿ ಹಾಗೆ ತೆಗಿತೀವಿ ನೋಡಿ, ಅವು ಹಸಿ ಬಿಸಿಯಾಗಿ ಇರ್ತವೆ, ಒಂಥರ ಚೆನ್ನಾಗಿ ಅನಿಸಲ್ಲ ನೋಡಿ. ಇದು ಕೂಡ ರೆಡಿ ಆಯಿತು. ಗ್ಯಾಸನ್ನು ಕೂಡ ಆಫ್ ಮಾಡಿದ್ದೆ. ಈ ಕಡೆ ಕರ್ಚಿಕಾಯಿನೂ ರೆಡಿ ಅದು ನೋಡಿ. ಈ ಕಡೆ ಕರ್ಚಿಕಾಯಿ ಕೂಡ ರೆಡಿ ಅದು. ಗ್ಯಾಸ್ ಆಫ್ ಮಾಡಿ ಒಂದು ಐದು ಕರ್ಚಿಕಾಯಿ ನಮ್ಮ ಅಮ್ಮರಿಗೆ ಕೊಟ್ಟು ಬರಬೇಕು. ಸಾಯಂಕಾಲ ಹೋಗಿ ಅವ್ರಿಗೊಂದು ಸ್ವಲ್ಪ ಕೊಟ್ಟು ಬರ್ತೇವೆ ಸಾಯಂಕಾಲ. ನಾವು ಏನೋ ಮಾಡಿದ್ರು ಅವ್ರಿಗೆ ಬಿಟ್ಟು ತಿನ್ನಲ್ಲ ಫ್ರೆಂಡ್ಸ್. ಒಂದು ರೆಸಿಪಿ ಏನೇ ಮಾಡಿದರೂ ಕೂಡ ನನಗೆ ಅವ್ರಿಗೆ ಕೊಟ್ಟಾಗ ಸಮಾಧಾನ ಆಗುತ್ತೆ. ಯಾಕಂದರೆ ನಾನು ಮಾಡಿರೋ ಅಡುಗೆ ಅಂದರೆ ತುಂಬಾ ಇಷ್ಟ ಅವರು ಅವರಿಗೆ. ಅದಕ್ಕಾಗಿ ಈಗ ಕರ್ಚಿಕಾಯಿ ರೆಡಿ ಆಯಿತು. ಇನ್ನು ಬೇಗ ಬೇಗ ನೈವೇದ್ಯ ಹಿಡಿದು ಮಂಗಳಾರತಿ ಮಾಡಿ ಹೋಗ್ತೇನೆ. ಆಯಿತಾ ಫ್ರೆಂಡ್ಸ, ಮತ್ತೆ ನಿಮಗೆ ಸಿಗ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಪೂಜೆ ಅಂತೂ ಮುಗಿಯಿತು, ನಿಮಗೆ ಕಾಣ್ತಿರ್ಬೋದು. ಈಗೆಲ್ಲ ನೈವೇದ್ಯ ಮಾಡಿ ಹಿಡಿದ್ನಿ, ಮಂಗಳಾರತಿ ಕೂಡ ಮಾಡಿದ್ನಿ. ಇನ್ನು ಮಂಗಳಾರತಿ ಕೂಡ ಇದೆ. ನೀವು ತಗೊಳ್ಳಿ ಫ್ರೆಂಡ್ಸ್ ಮಂಗಳಾರತಿ ನೋಡಿ. ಮಂಗಳಾರತಿ ಕೂಡ ಆಗಿದೆ. ನಮ್ಮದು ಈ ಥರ ಸಿಂಪಲ್ ಪೂಜೆ ವರಮಹಾಲಕ್ಷ್ಮಿದು. ನಾವೇನೋ ಗ್ರ್ಯಾಂಡಾಗಿ ಮಾಡೋದಿಲ್ಲ, ಇಷ್ಟೇ ಸಿಂಪಲಾಗಿ ಗೌರಿ ಪೂಜೆ ಅಂತ ಯಾವಾಗಲೂ ಮಾಡ್ತೀವಿ. ಅದಕ್ಕಾಗಿ ನೋಡಿ ಈ ಥರ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಗೌರಿ ಪೂಜೆ ಆಯಿತು, ಎರಡು ಮಾಡಿದ್ದೇನೆ. ಕೇಪಾಳಿ ಹೂ ಸಿಕ್ಕಿತ್ತಲ್ಲ, ಕೇಪಾಳಿ ಹೂ ತಂದಿದೆ. ಗುಲಾಬಿ ಒಂದಿಷ್ಟು, ಸೇವಂತಿಗೆ. ಈಗ ಇವೆರಡೂ ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆಲ್ಲ. ಪೈನಾಪಲ್ ಮೇಲೆ ಆಚೆ ಒಂದು ಈಚೆ ಒಂದು ಗಿಡದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ. ಆಚೆ ಒಂದು ಈಚೆ ಒಂದು ಹಣ್ಣಂತೂ ಮಾವಿನ ಹಣ್ಣು, ಮೋಸಂಬಿ ಹಣ್ಣು, ಬಾಳೆಹಣ್ಣು ಎಲ್ಲ ತಂದೆ ನೋಡಿ. ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸವರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೈವೇದ್ಯ ಹಿಡಿದ್ನಿ ಫ್ರೆಂಡ್ಸ, ಆಯಿತು. ಅಲ್ಲೇ ನೈವೇದ್ಯ ಆಯಿತು, ಮಂಗಳಾರತಿನೂ ಕೂಡ ಆಯಿತು. ಈಗ ಒಂದಿಷ್ಟು ಕಸ ಬಳ್ದವು ನಮ್ಮ ಅಮ್ಮಾರಿಗೆ ಕೊಟ್ಟು ಕಳಿಸ್ತೇನೆ. ಇಷ್ಟು ಈಗ ಯಪ್ಪ ಇದೆಲ್ಲ ಪಾತ್ರೆ ಬಟ್ಟೆ ಒಯ್ಬೇಕಿನ್ನು ತುಂಬಾ ಸುಸ್ತಾಗುತ್ತೆ ಬೆಳಗ್ಗೆ ಓಡಾಡಿ ಮಾಡಿ ಮಾಡಿ ಅಲ್ವಾ ಫ್ರೆಂಡ್ಸ. ಈಗ ಇದಿಷ್ಟು ಈಗ ಪಾತ್ರೆಗಳನ್ನು ಮೊದಲು ತೊಳ್ಕೊಂಬರ್ತೇನೆ. ಈ ಥರ ಇಟ್ಕೊಂಡು ಕೂತಿದ್ದೀನಿ ಪಾತ್ರೆ ಬಟ್ಟೆ ಇದಿಷ್ಟು ಎಲ್ಲ ಮಾಡ್ತೀನಿ ಈಗ ನೋಡಿ. ಇದೊಂದಿಷ್ಟು ಪಾತ್ರೆ ಇದಾವೆ ಫ್ರೆಂಡ್ಸ. ಗೋಧಿ ಹಿಟ್ಟು ಹಾಕ್ಬೇಕಂತೇಳಿ ಗೋಧಿ ಹಿಟ್ಟಿನ ಡಬ್ಬನ ಕ್ಲೀನ್ ಮಾಡಿದ್ದೀನಿ. ಗೋಧಿ ಹುಡಿ ಬಿಸ್ಕೊಂಬಂದ್ಮೇಲೆ ಅಂಥೇಳಿ ಗೋಧಿ ಹುಡಿ ಬಿಸ್ಕೊಂಬರ್ಬೇಕಲ್ಲ, ಅದಕ್ಕಾಗಿ ಖಾಲಿಯಾಗಿತ್ತು, ತೊಳೆದು ಒಣಗಿಸಿಡ್ತೀನಿ. ಸ್ವಲ್ಪ ಬಿಸಿಲು ಬಿದ್ದಿದ್ದು ನೋಡಿ, ಅದಕ್ಕಾಗಿ ಒಂದಿಷ್ಟು ಬಟ್ಟೆ ಇದಾವು, ಈಗ ಇದನ್ನು ಮಾಡ್ಕೊಂಬಿಡ್ತೀನಿ ನೋಡಿ. ನಂದು ಪೂಜೆ ಆಯಿತು, ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ. ಬಟ್ಟೆ ಪಾತ್ರೆ ಮಾಡ್ಬೇಕಂತ ಬಂದು ಕೂತೀನಿ, ಸಾಕಾಯಿತು ನೋಡಿ, ಸುಸ್ತಾಯ್ತು ಬೆಳಗ್ಗೆಯಿಂದ. ಬಟ್ಟೆ ಪಾತ್ರೆ ಅಷ್ಟೆ ಮಾಡ್ಕೊಂಡು. ಅಳಿಲ್ ಮರಿ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾವೆ ಗೊತ್ತಾ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಫ್ರೆಂಡ್ಸ. ಇವತ್ತು ನಾನು ವರಮಹಾಲಕ್ಷ್ಮಿ ಗೌರಿ ಎರಡು ಸೇರಿ ಇವತ್ತು ಮಾಡಿದ್ದೇನೆ. ಬರುವಾರ ನಾಲ್ಕನೇ ಶುಕ್ರವಾರ ಅವತ್ತು ಸೀರೆ ಎಲ್ಲ ಉಡಿಸಿ ಗ್ರ್ಯಾಂಡಾಗಿ ಮಾಡ್ತೇವೆ ಚೆನ್ನಾಗಿ. ಮತ್ತು ಅವತ್ತು ಕೂಡ ಅಡುಗೆನೂ ಮಾಡ್ತೇವೆ. ಈಗ ನಮ್ಮ ಅಮ್ಮರಿಗೆ ಕೊಡ್ಲಿಕ್ಕೆ ಅಂತೇಳಿ ಯಜಮಾನರು ಹೋಗ್ತಾ ಇದ್ದಾರೆ. ನಾನು ಇದಷ್ಟು ಕೆಲಸ ಮಾಡಿ ಸ್ವಲ್ಪ ಇದನ್ನು ಮಾಡಿ ಮತ್ತು ನಮ್ಮ ನಾನು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ. ಅದಕ್ಕಾಗಿ ಇವತ್ತು ರೆಸಿಪಿ ಮಾಡಲಿಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಮಾಡಲೇಬೇಕು ನನಗೆ ನಾಳೆಗೆ ರೆಸಿಪಿ ಎಲ್ಲ ಹಾಕಲಿಕ್ಕೆ ಅಡುಗೆ ಚಾನಲ್ಗೆ. ಪ್ಲೀಸ್ ವಿಡಿಯೋ ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಖುಷಿ ಆಯಿತು ನಿನ್ನೆದೊಂದು ವ್ಯೂಸ್ ಚೆನ್ನಾಗಿ ಬಂದಿದೆ, ಒಂದು ನಾಲ್ಕು ನೂರ ಎಂಬತ್ತೇನೋ ಆಗಿದೆ. ಖುಷಿ ಆಯಿತು. ಅಷ್ಟು ವ್ಯೂಸ್ ನನಗೆ ಯಾವತ್ತೂ ಬರಲ್ಲ, ಯಾಕೋ ಗೊತ್ತಿಲ್ಲ, ಏನು ತಪ್ಪು ಮಾಡ್ತಾಯಿದ್ದೀವಿ ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಇದಷ್ಟು ಕೆಲಸ ಮಾಡಿದ ಮೇಲೆ ರೆಸಿಪಿ ಮಾಡೋದಾದರೆ ಮತ್ತೆ ಸಿಗ್ತೇನೆ, ಇಲ್ಲಾಂದರೆ ಮುಂದೆ.